ಇಸ್ಲಾಮಿಕ್ ಕ್ಯಾಲೆಂಡರ್ನ 12ನೇ ತಿಂಗಳಿನಲ್ಲಿ ಈದ್ ಉಲ್ ಹಜಾ ಹಬ್ಬವನ್ನು ಆಚರಿಸಲಾಗುತ್ತದೆ. ಮುಸ್ಲಿಂ ಸಮುದಾಯದ ಜನರಿಗೆ ಈ ಹಬ್ಬ ಬಹಳ ವಿಶೇಷವಾಗಿದೆ. ಈದ್ ಉಲ್ ಹಜಾ ಸಂದರ್ಭದಲ್ಲಿ ತ್ಯಾಗವನ್ನು ಮಾಡಲಾಗುತ್ತದೆ. ಆದ್ದರಿಂದ ಈ ಹಬ್ಬವನ್ನು ಬಕ್ರೀದ್ ಎಂದು ಕರೆಯುತ್ತಾರೆ. ಇಂದು ಬಕ್ರೀದ್ ಹಬ್ಬದ ಪ್ರಯುಕ್ತ ಸುನ್ನಿ ಜಾಮಿಯಾ ಮಸೀದಿಯ ಮುಂಭಾಗದಲ್ಲಿ ಸಾವಿರಾರು ಮುಸ್ಲಿಂ ಬಾಂಧವರು ಸೇರಿಕೊಂಡು ಮೆರವಣಿಗೆ ಮೂಲಕ ಹುಳಿಯಾರ್ ರಸ್ತೆ, ಪೇಟೆ ಬೀದಿ, ಬಿಎಚ್ ರಸ್ತೆ ಮಾರ್ಗವಾಗಿ ದೇವರ ಸ್ಮರಣೆ ಮಾಡಿಕೊಂಡು ಈದ್ಗಾ ಮೈದಾನಕ್ಕೆ ತೆರಳಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ನಂತರ ಸುನ್ನಿ ಜಾಮಿಯಾ ಮಸೀದಿಯ ಧರ್ಮಗುರುಗಳು ಬಕ್ರೀದ್ ಹಬ್ಬದ ವಿಶೇಷತೆ ಬಗ್ಗೆ ತಿಳಿಸಿದರು ಹಾಗೂ ಪ್ರವಾದಿಗಳಲ್ಲಿ ಒಬ್ಬರಾದ ಪ್ರವಾದಿ ಇಬ್ರಾಹಿಮರು ತಮ್ಮ ಮಗನಾದ ಇಸ್ಮಾಯಿಲ್ ರವರನ್ನು ಸೃಷ್ಟಿಕರ್ತ ಅಲ್ಲಾಹನಿಗೆ ಬಲಿ ಕೊಡಲು ಮುಂದಾದ ದಿನವನ್ನು ಈದ್ ಉಲ್ ಅದಾ ಬಕ್ರೀದ್ ಎನ್ನಲಾಗುತ್ತದೆ ಎಂದು ತಿಳಿಸಿದರು. ಇದೇ ವೇಳೆ ನಾಡಿನ ಜನತೆಯ ಕಷ್ಟ ದೋಷಗಳನ್ನು ಹೋಗಲಾಡಿಸಲು ಮತ್ತು ಅನಾರೋಗ್ಯ ಪೀಡಿತ ಜನತೆಗೆ ಶೀಘ್ರವಾಗಿ ಗುಣವಾಗಲಿ ಎಂಬುದಾಗಿ ಸಾಮೂಹಿಕವಾಗಿ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಎಲ್ಲ ಮಸೀದಿಯ ಧರ್ಮಗುರುಗಳು ಉಪಸ್ಥಿತರಿದ್ದರು. ನಂತರ ಒಬ್ಬರಿಗೊಬ್ಬರು ಬಕ್ರೀದ್ ಹಬ್ಬದ ಶುಭಾಶಯಗಳು ಕೋರಿ ಪರಸ್ಪರ ಶುಭಾಶಯಗಳು ಹಂಚಿಕೊಂಡಿದ್ದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿಯ ಅಧ್ಯಕ್ಷರು, ಕಾರ್ಯದರ್ಶಿ, ಕಮಿಟಿಯ ಸದಸ್ಯರುಗಳು ಹಾಗೂ ನಗರದ ಮುಸ್ಲಿಂ ಸಮಾಜದ ಹಲವು ಕಮಿಟಿಯ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಸದಸ್ಯರುಗಳು ಹಾಗೂ ನಗರಸಭೆ ಸದಸ್ಯರುಗಳು, ಸಮಾಜದ ಗಣ್ಯ ವ್ಯಕ್ತಿಗಳು, ಮುಖಂಡರುಗಳು ಉಪಸ್ಥಿತರಿದ್ದರು.
की होगी तो तुम को खंगालना होगा। लेकिन मुझे बताइए, क्या हज़रत इस्माइल अलैहिस्सलातु वस्सलाम की जगह एक दुम्बा या बकरी ले सकती है? आपके कायम मकाम हो सकती है? नबी का मकाम कहाँ और जानवर की हैसियत कहाँ? एक बकरी की जिंदगी कहाँ, नबी का मकाम कहाँ? क्या बकरी हज़रत इस्माइल अलैहिस्सलातु वस्सलाम के कायम मकाम हो सकती थी? अल्लाह ने फिर क्यों फरमाया, हमने उसके इवज़ में एक बड़ा ज़बीहा कबूल कर लिया? तारीख उठाइए और आंख गर्दानी कर कर देखिए और हज़रत आदम अबुल बशर की जिंदगी में झांक कर देखिए कि अल्लाह तबारक व तआला ने हज़रत आदम अलैहिस्सलातु वस्सलाम के दो बेटे, जिनका नाम हाबील और काबील है, अल्लाह ने कुरान में फरमाया सूरह माइदा के अंदर, वत्लु अलैहिम नबअ इब्नई आदम बिल हक़ इज़ क़र्रबा कुर्बानन फ़तुक़ुब्बिल मिन अहदिहिमा व लम युतक़ब्बल मिनल आख़र, कि आप दोनों भाई एक लड़की के मामले में शादी को लेकर लड़ रहे थे। हजरत आदम अलैहिस्सलाम को हर दिन दो बच्चे पैदा होते हजरत हव्वा के बतन से। एक लड़का पैदा होता, एक लड़की पैदा होती। दूसरे हमल से एक लड़का पैदा होता, एक लड़की पैदा होती। पहले वाले लड़के का निकाह बाद में होने वाली लड़की के साथ होता और बाद में।